ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ತೆ madam.
Sir, ಹಿಂದಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ವಿ ಹೇಗೆ ಬೇರೆ ಬೇರೆ ವ್ಯಕ್ತಿತ್ವದ ವ್ಯಕ್ತಿಗಳು ಒಟ್ಟಿಗೆ ಇದ್ದಾಗ ಅವ್ರ ಮಧ್ಯೆ ಮನಸ್ತಾಪಗಳಾಗತ್ತೆ, ಇರಿಟೇಷನ್ ಆಗುತ್ತೆ, ಆ ಮೂಲಕ ಕೋಪ ಹೆಚ್ಚಾಗತ್ತೆ ಅಂತ. ಸೊ ಈಗ ಒಂದೇ ವ್ಯಕ್ತಿತ್ವದ ಇಬ್ಬರು ವ್ಯಕ್ತಿಗಳು ಅಥವಾ ಒಂದೇ ವಾತಾವರಣದಲ್ಲಿ ಇದ್ದಾಗ ಅವ್ರಿಗೆ ಇರಿಟೇಷನ್ ಆಗಲ್ವಾ? ಅವ್ರ ಮಧ್ಯ ಸಂಬಂಧ ಹೇಗಿರತ್ತೆ?
Very very good question madam. ಮೊದಲನೇದಾಗಿ ಎಲ್ಲ ayush TVಯ ವೀಕ್ಷಕರಿಗೆ ಮುರಳಿಯ ಪ್ರೀತಿಯ ನಮಸ್ಕಾರಗಳು. ಒಂದೇ ವ್ಯಕ್ತಿತ್ವದವರು ಇದ್ದಾರೆ ಅಂತ ಆದಾಗ, ಮನೆಯಲ್ಲಿ 3 ಜನ ಅಥವಾ 4 ಜನ ಇದ್ದಾಗ, ಫಾರ್ ಎಕ್ಸಾಂಪಲ್ ಅಡಾಪ್ಟಿವ್ ಪರ್ಸ್ನಾಲಿಟಿಯವರು ಇಬ್ಬರಿದ್ದಾರೆ ಅಂತ ಅಂದ್ಕೊಳ್ಳೋಣ.
ಹ್ಮ್ ಹ್ಮ್
ಸೊ ಅವಾಗ ಏನಾಗುತ್ತೆ, ಈ ಅಡಾಪ್ಟಿವ್ ಪರ್ಸ್ನಾಲಿಟಿ ಮತ್ತು ಅಡಾಪ್ಟಿವ್ ಪರ್ಸ್ನಾಲಿಟಿಯಲ್ಲಿ ಹೊಂದಾಣಿಕೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಇವರಿಬ್ಬರಲ್ಲಿ ಆ ಒಂದು ಇರಿಟೇಷನ್ ಲೆವೆಲ್ ತುಂಬ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್
ಆದರೆ ಇನ್ನಿಬ್ಬರು ಮನೇಲಿರಬೇಕಾದ್ರೆ ಅವರ ವ್ಯಕ್ತಿತ್ವ ಬೇರೆ ಇದ್ದಾಗ, ಸೊ ಅವ್ರ ವ್ಯಕ್ತಿತ್ವಗಳು ಈ ಅಡಾಪ್ಟಿವ್ ಪರ್ಸ್ನಾಲಿಟಿಗಳ ಜೊತೆ ಒಂದು ಬೆಟರ್ ಎನ್ವಾನ್ಮೆಂಟ್ ಅಥವಾ ಬೆಟರ್ ಬಾಂಡಿಂಗನ್ನು ಹೊಂದಿರಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಅವ್ರುಗಳ ಮಧ್ಯೆ ಇರಿಟೇಷನ್ ಆಗ್ತಾ ಇರುತ್ತೆ.
ಓಕೆ.
ಸೊ ಫಾರ್ ಎಕ್ಸಾಂಪಲ್ ಇವಾಗ ಎ ಮತ್ತು ಬಿ ಪರ್ಸನ್ ಅಡಾಪ್ಟಿವ್ ಪರ್ಸ್ನಾಲಿಟಿ ಇದ್ದಾರೆ ಅಂತ ಅನ್ಕೊಳ್ಳೋಣ.
ಹ್ಮ್
ಸಿ ಮತ್ತು ಡಿ ಪರ್ಸ್ನಾಲಿಟಿಯವರು ಬೇರೆ ಬೇರೆ ಪರ್ಸ್ನಾಲಿಟಿ ಇದ್ದಾರೆ ಅಂತ ಅನ್ಕೊಳ್ಳೋಣ. ಸೊ ಈ ಸಿ ಪರ್ಸನ್ನು ಬಿ ಜೊತೆಗೆ ಇರಿಟೇಷನ್ ಮಾಡ್ಕೊಳ್ತಾ ಇರ್ತಾರೆ.
ಹ್ಮ್
ಸೇಮ್ ಟೈಮ್ ಈ ಡಿ ಪರ್ಸನ್ನು ಎ ಪರ್ಸನ್ ಜೊತೆಗೆ ಒಂದು ಇರಿಟೇಷನ್ ಮಾಡ್ಕೊಳ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ಇಲ್ಲಿ ನಾವಿಬ್ಬರು ಒಂದೇ ಮನೆಯಲ್ಲಿ ಇದ್ರೂ ಸಹ, ಇಬ್ಬರು ಒಂದೇ ವ್ಯಕ್ತಿತ್ವದವ್ರು ಆಗಿದ್ರೂ ಸಹ, ಬೇರೆಯವ್ರ ಮೂಲಕ ಇರಿಟೇಷನ್ ಮಾಡ್ಕೊಳೋದ್ರ ಮೂಲಕ ನಾವು ನಮ್ಮ ಮೇಲೆ ನಾವೇ ಇರಿಟೇಷನ್ಗೆ ಒಳಗಾಗ್ಬಿಟ್ಟಿರ್ತೀವಿ.
ಓಕೆ.
ಯಾವಾಗ ನನ್ನಲ್ಲಿ ನನಗೆ ಇರಿಟೇಷನ್ ಆಗ್ತಾ ಇರುತ್ತೆ, ಸುತ್ತಮುತ್ತ ಅಡಾಪ್ಟಿವ್ ಪರ್ಸ್ನಾಲಿಟಿ ಮೇಲೂ ನನಗೆ ಇರಿಟೇಷನ್ ಬಂದೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
because ನಮ್ಮ ಬ್ರೈನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಸುತ್ತಮುತ್ತ ಅನುಭವಿಸುತ್ತಿರುವಂತಹ ಎಲ್ಲ ಎಕ್ಸ್ಪೀರಿಯನ್ಸಸ್ಗಳನ್ನು ಕೂಡ ತೊಗೊಂಡ್ಬಿಡುತ್ತೆ.
ಹ್ಮ್
ಸೊ ಹಾಗಿರ್ಬೇಕಾದ್ರೆ ಈ 4 ವ್ಯಕ್ತಿತ್ವದವರು ಬೇರೆ ಬೇರೆ ವ್ಯಕ್ತಿತ್ವದವರು ಆಗಿದ್ರೂ ಸಹ ಯಾವ ವ್ಯಕ್ತಿಯ ವ್ಯಕ್ತಿತ್ವ ಏನಿರುತ್ತೆ ಅದರ ಪ್ರಕಾರವಾಗಿಯೇ ನಾವು ಬಿಹೇವ್ ಮಾಡಬೇಕಾಗಿ ಬಂದ್ಬಿಡುತ್ತೆ. ಯಾಕೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಅವನಿಗೆ ಬೇಕಾದಂಥ ವಾತಾವರಣವನ್ನು ಸೃಷ್ಟಿಸಿದಾಗ ಮಾತ್ರ ಸಂತೋಷವಾಗಿರ್ತಾನೆ ಅಂತ. ಫಾರ್ ಎಕ್ಸಾಂಪಲ್ ಈ 4 ವ್ಯಕ್ತಿತ್ವದವರ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ, ಒಬ್ಬ ವ್ಯಕ್ತಿ 100 ಮೀಟರ್ ಓಡೋಕ್ಕಾಗುತ್ತೆ ಅಂತ ಅನ್ಕೊಳ್ಳೋಣ, ಇನ್ನೊಬ್ಬ ವ್ಯಕ್ತಿ 200 ಮೀಟರ್, ಇನ್ನೊಬ್ಬರು 300, 400 ಈ ರೀತಿ. ಸೊ ಈ 400 ಮೀಟರ್ ಓಡೋಕ್ಕೆ ಶಕ್ತಿ ಇರುವಂತಹ, ಅರ್ಹತೆ ಇರುವಂತಹ ಡಾಮಿನೆಂಟ್ ಪರ್ಸ್ನಾಲಿಟಿಯವರು ಈ 300 ಮೀಟರ್ ಓಡುವಂಥವ್ರಿಗೆ ಸ್ವಲ್ಪ ಎನ್ಕರೇಜ್ ಮಾಡಬೇಕಾಗುತ್ತೆ, ಪುಷ್ ಮಾಡಬೇಕಾಗತ್ತೆ. ಅವಾಗ ಏನಾಗುತ್ತೆ, ಅವರು ಕೂಡ ಪ್ರಾಪರ್ ಅಪ್ರೋಚ್ಗಳು ಸಿಕ್ತಿದ್ದಾಗ 300 ಮೀಟರ್ ಓಡುವಂಥವ್ರು 400 ಮೀಟರ್ ಓಡೋಕ್ಕಾಗುತ್ತೆ.
ಹ್ಮ್
ಸೊ ಅದೇ ರೀತಿ ನಾವು ಡಾಮಿನೆಂಟ್ ಪರ್ಸ್ನಾಲಿಟಿ 4th level ಅಂತ ಹೇಳಿದ್ವಿ, ಬ್ಯಾಲೆನ್ಸ್ ಪರ್ಸ್ನಾಲಿಟಿ 3rd level ಅಂತ ಹೇಳಿದ್ವಿ. ಈ 4th ಲೆವೆಲಲ್ಲಿರೋರಿಗೆ ನಾವು ಸೆಕೆಂಡ್ ಲೆವೆಲಿಗೆ ಫಸ್ಟ್ ಲೆವೆಲಿಗೆ ಇಳ್ದು ನೀವು ಇವರಿಗೆ ಗೈಡ್ ಮಾಡಿ, ಮೆಂಟರ್ ಮಾಡಿ, ಕೋಚ್ ಮಾಡಿ ಅಥವಾ ಗೈಡ್ಲೈನ್ಸ್ಗಳನ್ನ ಕೊಡ್ತಾ ಹೇಳಿ ಅಂತ ಹೇಳಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ಯಾವುದಾದ್ರೂ ಒಬ್ಬ ವ್ಯಕ್ತಿ ನೆಕ್ಸ್ಟ್ ಲೆವೆಲಲ್ಲಿ ಇದ್ದಾರೆ ಅಂದರೆ ಅವರು ಒಂದು ಹೆಜ್ಜೆ ಹಿಂದೆ ಇಡ್ಬೋದೇ ವಿನಃ 2-3 ಹೆಜ್ಜೆ ಹಿಂದೆ ಇಡೋಕ್ಕೆ ಆತ್ಮಸಾಕ್ಷಿ ಅನ್ನೋದು ಒಪ್ಕೊಳಲ್ಲ. ಸೊ ಅವಾಗ ಏನಾಗುತ್ತೆ, ಕಾನ್ಫ್ಲಿಕ್ಟ್ ಆಗ್ತಾ ಹೋಗುತ್ತೆ.
ಹ್ಮ್
ಈ ಬ್ಯಾಲೆನ್ಸ್ ಪರ್ಸ್ನಾಲಿಟಿ ಅವರು ಥರ್ಡ್ ಲೆವೆಲಲ್ಲಿ 300 ಮೀಟರ್ ಓಡೋಕ್ಕಾಗುತ್ತೆ ಅಂದರೆ ಇವರು 200 ಮೀಟರ್ ಓಡೋರ್ನ ಮೇಲೆ ಎತ್ಕೊಳ್ಬೋದೇ ವಿನಃ ಈ 100 ಮೀಟರ್ ಓಡೋರ್ನ ಮೇಲೆ ಎತ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇದೇ ಒಂದೇ ರೀತಿಯಾದಂಥ ವ್ಯಕ್ತಿತ್ವದವರು ಇದ್ದರೂ ಸಹ ಪ್ರಾಪರ್ ಸಪೋರ್ಟ್ ಸಿಸ್ಟಮ್ ನಮಗೆ ಬೇಕಾಗುತ್ತೆ ಅಂದರೆ ನಾವು ಅವ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಬೇಕಾಗತ್ತೆ. ಸಂಪೂರ್ಣವಾಗಿ ತಿಳ್ಕೊಂಡೇ ಇದ್ದಾಗ ನಾವು ಕೆಳಗಡೆ ಇಳಿದು ಅವ್ರಿಗೆ ಹೇಳ್ಕೊಡ್ಬೇಕು, ಗೈಡ್ಲೈನ್ಸ್ ಕೊಡಬೇಕು ಅಂತ ಯಾರಿಗೂ ಇಷ್ಟ ಆಗಲ್ಲ.
ಹ್ಮ್
ಆ ಕಾರಣದಿಂದಾಗಿಯೇ ತುಂಬ ಜನ ಲೈಫಲ್ಲಿ ಫೇಲ್ಯೂರ್ಸ್ಗಳನ್ನು ಹೊಂದಿರುವಂಥದ್ದು, ಅಸಮಾಧಾನಗಳನ್ನು ಹೊಂದಿರುವಂಥದ್ದು. ಈ ಫ್ಯಾಮಿಲಿಯಲ್ಲಿ ಯಾರ್ಯಾರು ಯಾವ್ಯಾವ ವ್ಯಕ್ತಿತ್ವ ಅಂತ ತಿಳ್ಕೊಂಡು, ಯಾರಿಗೆ ಯಾವ ವಿಚಾರಗಳಲ್ಲಿ ಮಾತ್ರ ಸಹಾಯದ ಅವಶ್ಯಕತೆ ಇದೆ ಅಂತ ತಿಳ್ಕೊಂಡು ಅಲ್ಲಿ ಮಾತ್ರ ಸಹಾಯ ಮಾಡಬೇಕು. ಸೊ ಇವಾಗ ಎಲ್ಲ ವ್ಯಕ್ತಿತ್ವಗಳಲ್ಲಿಯೂ ಕೂಡ ಅವರದ್ದೇ ಆದಂಥ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಅಂತ ಇರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಏನು ಸ್ಟ್ರೆಂತ್ ಇದೆ ಆ ವ್ಯಕ್ತಿಗೆ ಬೇರೆ ಯಾವುದೇ ಮೂರನೇ ಪರ್ಸ್ನಾಲಿಟಿಯವರು, ಮೂರು ಪರ್ಸ್ನಾಲಿಟಿಯವರು ಅದ್ರ ಬಗ್ಗೆ ಗೈಡ್ಲೈನ್ಸ್ ಕೊಡಬಾರ್ದು. ಅದು ಮತ್ತೆ ಇರಿಟೇಷನ್ ಕ್ರಿಯೇಟ್ ಮಾಡಿಬಿಡುತ್ತೆ.
ಹ್ಮ್ ಹ್ಮ್ ಓಕೆ.
The same time ಇನ್ನ ಒಬ್ಬ ವ್ಯಕ್ತಿ ಡಾಮಿನೆಂಟ್ ಪರ್ಸ್ನಾಲಿಟಿಯಲ್ಲಿ ಯಾವ ಒಂದು ಬೆಸ್ಟ್ ಕ್ವಾಲಿಟಿ ಇದೆ, ಈ ಅದರ್ ತ್ರೀ ಪರ್ಸ್ನಾಲಿಟೀಸ್ ಅವರು ಅವ್ರಿಗೆ ಬೇಕಾಗಿರೋ ವಾತಾವರಣ ಕೊಟ್ಟಾಗ ಅವ್ರು ಯಾವುದು ಬೆಸ್ಟ್ ಎಲ್ಲಿ ಇದ್ದಾರೆ ಆ ವಿಚಾರವನ್ನೇ ಹೇಳಕ್ ಹೋದಾಗ ಮತ್ತೆ ಡಾಮಿನೆಂಟ್ ಪರ್ಸ್ನಾಲಿಟಿ ಅವರು ಇರಿಟೇಷನ್ ಆಗೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಎಲ್ಲ ವ್ಯಕ್ತಿತ್ವದವರಲ್ಲಿರುವಂತಹ ಬೆಸ್ಟ್ ಕ್ವಾಲಿಟಿಗಳನ್ನು ಬೇರೆಯವರು ಹೇಳಕ್ ಹೋಗ್ಬಿಟ್ರೆ ಅಲ್ಲೂ ಇರಿಟೇಷನ್ ಆಗೋಗ್ಬಿಡುತ್ತೆ. Because Acceptance ಇರಲ್ಲ, because ಅವರು ಆಲ್ರೆಡಿ ಗುಡ್ ಲೆವೆಲಲ್ಲಿ ಇರ್ತಾರೆ.
okay. ಹ್ಮ್ ಹ್ಮ್
ಆದರೆ ಅವುಗಳನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ವಾತಾವರಣ ಬೇಕಾಗಿರುತ್ತೆ. ಸುತ್ತಮುತ್ತ ಜನಗಳಲ್ಲಿ ಆ ಒಂದು ಪ್ರಾಪರ್ ಏನೋ ಸಪೋರ್ಟ್ ಸಿಸ್ಟಮ್ ಸಿಕ್ಕಾಗ ಮಾತ್ರ ಅವರು ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಆಗುತ್ತೆ.
ಹ್ಮ್ ಹ್ಮ್
ನಾನು ಅಲ್ಟಿಮೇಟ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವೊಬ್ಬ ವ್ಯಕ್ತಿಯಲ್ಲಿ ಯಾವೆಲ್ಲ ಬೆಸ್ಟ್ ಕ್ವಾಲಿಟಿಗಳಿದೆ ಅವುಗಳನ್ನು ನಾವು ಬೋಧನೆ ಮಾಡೋಕ್ಕೆ ಹೋಗಬಾರ್ದು.
ಓಕೆ.
ಯಾವ ವಿಚಾರಗಳಲ್ಲಿ ಅವರು ಡೆವಲಪ್ಮೆಂಟ್ ಆಗಬೇಕು ಆ ವಿಚಾರಗಳನ್ನು ಮಾತ್ರ ನಾವು ಬೋಧನೆ ಮಾಡಿದಾಗ ಮಾತ್ರ ಅವರು ಸ್ವೀಕರಿಸುತ್ತಾರೆ.
ಹ್ಮ್ ಹ್ಮ್
ಇಲ್ಲಿ ನಮಗೆ ಯಾವ ವಿಚಾರದಲ್ಲಿ ಬೆಸ್ಟ್ ಇದ್ದಾರೆ ಅಥವಾ ಡೆವಲಪ್ಮೆಂಟ್ ಆಗಬೇಕು ಅನ್ನೋ ವಿಚಾರಗಳ ಸಂಪೂರ್ಣ ಮಾಹಿತಿ ಇಲ್ದಿರಬೇಕಾದ್ರೆ ನಾವು ಎಲ್ಲ ಕಡೆ ಬೋಧನೆ ಮಾಡೋಕ್ಕೆ ಹೋಗ್ಬಿಡ್ತೀವಿ.
ಹ್ಮ್
ಇವತ್ತು ನಮ್ಮ ಸೈಕಾಲಜಿ ಪ್ರಕಾರ, ನಮ್ಮ ರಿಸರ್ಚ್ ಪ್ರಕಾರ ಎಲ್ಲರೂ ಬೇರೆಯವ್ರಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಸೋಕ್ಕೆ ಮುಂದೆ ಹೋಗ್ತಾರೆ ವಿನಃ ತನ್ನಲ್ಲಿರುವಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳಕ್ಕೆ ಯಾರೂ ರೆಡಿ ಇಲ್ಲ. ಸೊ ಹಾಗಾಗಿ ಅಪ್ಪ ಅಮ್ಮ ಇರ್ಬೋದು ಅಥವಾ ಮಕ್ಕಳಿರ್ಬೋದು ಅಥವಾ ಕಲೀಗ್ಸ್ ಇರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಅನ್ನೋ ರಿಲೇಷನ್ಶಿಪ್ಸ್ ಅಂತ ಬಂದಾಗ ತನ್ನಲ್ಲಿ ಏನು ಡೆವಲಪ್ಮೆಂಟ್ ಆಗಬೇಕು ಅದನ್ನು ತಿಳ್ಕೊಳ್ಳೇಬೇಕು.
ಹೌದು.
ತನ್ನಲ್ಲಿ ಏನು ಡೆವಲಪ್ಮೆಂಟ್ ಆಗಬೇಕು ಅನ್ನೋದನ್ನು ತಿಳ್ಕೊಂಡಾಗ ಬೇರೆಯವರು ಆ ಡೆವಲಪ್ಮೆಂಟ್ ಆಗಬೇಕಾಗಿರೋ ವಿಚಾರದ ಬಗ್ಗೆ ತುಂಬ ಸ್ಮೂತ್ ಅಪ್ರೋಚ್ ಮಾಡಬೇಕು, ತುಂಬ ಪೀಸ್ಫುಲ್ ಅಪ್ರೋಚ್ ಮಾಡಬೇಕು.
ಹ್ಮ್ ಹ್ಮ್
ಆವಾಗ ಮಾತ್ರ ಆ ವ್ಯಕ್ತಿತ್ವ ವಿಕಸನಗೊಳ್ಳುತ್ತೆ ಅಂತ ಹೇಳ್ತೀವಿ. ಇಲ್ಲ ಅಂದರೆ ಅವ್ರು ಫಸ್ಟ್ ಲೆವೆಲಲ್ಲಿರೋರು ಫಸ್ಟ್ ಲೆವೆಲಲ್ಲೇ ಇರ್ತಾರೆ, ಸೆಕೆಂಡಲ್ಲಿರೋರು ಸೆಕೆಂಡಲ್ಲೇ ಇರ್ತಾರೆ, ನೆಕ್ಸ್ಟ್ ಲೆವೆಲಿಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ ಅಂತ. So ultimately knowing a person strengths and weaknesses is very very important. According to the strengths ನಾನು ಹೇಳಬೇಕಾ ಹೇಳ್ಬಾರ್ದು ಅನ್ನೋದನ್ನು ಕೂಡ ಗೊತ್ತಿರಬೇಕು. ಅದೇ ರೀತಿ ಯಾವೊಂದು ಏರಿಯಾ ಡೆವಲಪ್ಮೆಂಟ್ ಆಗಬೇಕು ಅಲ್ಲಿ ನಾವು ತುಂಬ ಸ್ಮೂತ್ ಅಪ್ರೋಚ್ ಮಾಡಿದಾಗ ಈ ಪ್ರೋಸೆಸ್ಸಲ್ಲಿ ಯಾರಿಗೂ ಇರಿಟೇಷನ್ ಆಗಲ್ಲ, ಯಾರಿಗೂ ಕೋಪ ಬರಲ್ಲ, ಅದು ಯಾವುದೇ ರೀತಿಯಾದಂಥ ಲಿವರಿಗೆ ಪ್ರಾಬ್ಲಮ್ಸ್ಗಳನ್ನು ಕ್ರಿಯೇಟ್ ಮಾಡಲ್ಲ.
ಓಕೆ.
ಸೊ ಹಾಗಾಗಿ ಎಲ್ಲರೂ ಕೂಡ ತನ್ನ ವ್ಯಕ್ತಿತ್ವವನ್ನು ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್ ಆಗಿದೆ.
ಹ್ಮ್ ಹ್ಮ್ ಸೊ ನೀವು ಹೇಳೋ ಪ್ರಕಾರ ಇಲ್ಲಿ ನೋಡಿದ್ರೆ ಸೆನ್ಸಿಬಿಲಿಟಿ ಅನ್ನೋದು ಜನರಲ್ಲಿ ತುಂಬ ಕಡಿಮೆ ಆಗ್ತಾ ಇದೆ. ಅದರಿಂದ ಈ ಎಲ್ಲ ಸಮಸ್ಯೆಗಳು ಉದ್ಭವ ಆಗುತ್ತೆ ಅಂದರೆ ತಪ್ಪಾಗೋದಿಲ್ಲ.
ಖಂಡಿತ.
ಸರ್, ವ್ಯಕ್ತಿತ್ವಗಳ ಬಗ್ಗೆ ಮಾತಾಡ್ತಾ ಈ ವ್ಯಕ್ತಿತ್ವ ವಿಕಸನ ಅನ್ನೋದೇನಿದೆ, ಫಿಂಗರ್ ಪ್ರಿಂಟ್ ಟೆಕ್ನಾಲಜಿ ಮೂಲಕ ಸಾಧ್ಯ ಇದೆಯಾ?
ಖಂಡಿತವಾಗ್ಲೂ ಸಾಧ್ಯ ಇದೆ ಮೇಡಮ್. ಬೇಸಿಕಲಿ ಫಿಂಗರ್ ನಾವು ಹೇಳ್ತಿದ್ದೀವಿ ಪ್ರತಿಯೊಬ್ಬ ವ್ಯಕ್ತಿನೂ ವಿಶಿಷ್ಟನೇ ಅಂತ.
ಹೌದು, ಯಾಕಂದ್ರೆ ನೀವು ಹೇಳಿದ್ರಿ ಆಲ್ರೆಡಿ ಒಂದು ವ್ಯಕ್ತಿ ವಿಶಿಷ್ಟ, ಅವನಲ್ಲಿ ವೈಶಿಷ್ಟ್ಯತೆಗಳು ಇದೆ ಅಂದಾಗ ಅದನ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಕ್ಕೆ ಸಾಧ್ಯ ಇದೆಯಾ? ಪರ್ಸನಾಲಿಟಿ ಡೆವಲಪ್ಮೆಂಟ್ ಅನ್ನೋದು ಮಾಡೋಕ್ಕಾಗತ್ತಾ ಈ ಟೆಕ್ನಾಲಜಿ ಮೂಲಕ?
ಎಸ್, ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಬೇಸಿಕಲಿ ಏನು ಮಾಡುತ್ತೆ, ಒಂದು ಬೇಸಿಕ್ ಮ್ಯಾನ್ಯುವಲ್ ಥರ ಆ ವ್ಯಕ್ತಿಯಲ್ಲಿರುವಂತಹ ವಿಶಿಷ್ಟ ಗುಣಗಳು ವಿಶಿಷ್ಟವಾಗಿಯೇ ಇರುತ್ತೆ. ಆದರೆ ಆ ವ್ಯಕ್ತಿ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಇನ್ನೂ ಕೆಲವೊಂದು ವಿಚಾರಗಳನ್ನು ಅವನು ಗ್ರಹಿಸಬೇಕಾಗತ್ತೆ, ಅವುಗಳನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಆದರೆ ಯಾವುದೆಲ್ಲ ಕ್ವಾಲಿಟಿಗಳನ್ನು, ಗುಣಲಕ್ಷಣಗಳನ್ನು ಅವರು ಅಳವಡಿಸ್ಕೊಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ಆ ವ್ಯಕ್ತಿತ್ವ ಅದೇ ವ್ಯಕ್ತಿತ್ವದಲ್ಲೇ ತುಂಬ ಕಷ್ಟಪಡ್ತಾ ಇರುತ್ತೆ. ಸೊ ಹಾಗಾಗಿ ಈ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಏನು ಮಾಡುತ್ತೆ ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ಆ ವ್ಯಕ್ತಿಯಲ್ಲಿರುವಂತಹ ಎಲ್ಲ ಗುಣಲಕ್ಷಣಗಳನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಇನ್ನು ಯಾವುದೆಲ್ಲ ಗುಣಲಕ್ಷಣಗಳು ನಿಮ್ಮನ್ನು ಜೀವನದಲ್ಲಿ ಗೆಲ್ಲಿಸುತ್ತೆ ಅನ್ನೋದನ್ನು ಕೂಡ ನಾವು ಮಾರ್ಗದರ್ಶನವಾಗಿ ನೀಡ್ತಾ ಹೋಗ್ತೀವಿ. ಅವಾಗ ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಅಂದರೆ ವ್ಯಕ್ತಿತ್ವ ವಿಕಸನ ಆಗಕ್ಕೆ ನಾವು ಎಕ್ಸ್ಟ್ರಾ ನಾಲೆಡ್ಜ್ ಗೇನ್ ಮಾಡಲೇಬೇಕಾಗುತ್ತೆ. ಬೆಸ್ಟ್ ಕ್ವಾಲಿಟೀಸ್ಗಳನ್ನು ನಾವು ಯಾವ್ಯಾವ ಪರ್ಸ್ನಾಲಿಟಿಯಲ್ಲಿ ಬೆಸ್ಟ್ ಬೆಸ್ಟ್ ಕ್ವಾಲಿಟಿಗಳಿದೆ ಅವುಗಳೆಲ್ಲವನ್ನೂ ನಾನು ಕೌಂಟಿಗೆ ತೊಗೊಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ 10 10, ಒಂದು ಎಕ್ಸಾಂಪಲ್ ಆಗಿ ಹೇಳ್ತಿರೋದಷ್ಟೇ, ಪ್ರತಿಯೊಂದು ವ್ಯಕ್ತಿಯಲ್ಲಿ ಕೂಡ 10 10 ಬೆಸ್ಟ್ ಕ್ವಾಲಿಟೀಸ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಈ 10 10 ಕ್ವಾಲಿಟಿಗಳನ್ನು ಅವ್ನು ಯೂಸ್ ಮಾಡ್ಕೊಂಡು ಲೈಫಲ್ಲಿ ತುಂಬ ಹ್ಯಾಪಿಯಾಗಿರ್ಬೋದು, ಸಕ್ಸಸ್ಫುಲ್ಲು ಆಗ್ಬೋದು. ಅಂದರೆ ಅಲ್ಟಿಮೇಟ್ ಲೆವೆಲ್ ಹ್ಯಾಪಿನೆಸ್ ಬೇಕು, ಅಲ್ಟಿಮೇಟ್ ಲೆವೆಲ್ ಸಕ್ಸಸ್ ಬೇಕು ಅಂತ ಆದಾಗ ಇನ್ನು ಮೂರು ವ್ಯಕ್ತಿತ್ವಗಳಲ್ಲಿರುವಂತಹ ಬೆಸ್ಟ್ ಬೆಸ್ಟ್ ಕ್ವಾಲಿಟಿಗಳನ್ನು ಇವರು ಅಡಾಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾವುದೇ ವ್ಯಕ್ತಿತ್ವದವ್ರು ಇರ್ಬೋದು ಅವರು. ಸೊ ಆ ವ್ಯಕ್ತಿತ್ವದವರು ಬೇರೆ ಮೂರು ವ್ಯಕ್ತಿತ್ವಗಳಲ್ಲಿರುವಂತಹ ಎಲ್ಲ ಬೆಸ್ಟ್ ಕ್ವಾಲಿಟಿಗಳನ್ನು ಅವರು ಅಡಾಪ್ಟ್ ಮಾಡ್ಕೊಳ್ತಾ ಹೋದಾಗ ಅವರಿಗೆ ಯಾರು ಕೂಡ ಕಾಂಪೀಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅವರು ಯಾವುದೇ ಒಂದು ವಿಚಾರಗಳಲ್ಲಿ ಭಾಗವಹಿಸಿದಾಗ ಅವೆಲ್ಲ ವಿಚಾರಗಳನ್ನು ಯಾವ ರೀತಿ ನಾನು ನಿರ್ವಹಿಸಬೇಕು ಅನ್ನೋ ಒಂದು ಸಂಪೂರ್ಣ ಮಾಹಿತಿ ಅವ್ರಿಗೆ ಅವೇರ್ನೆಸ್ ಅಲ್ಲಿ ಇರುತ್ತೆ. ಸೊ ಆವಾಗ ಆ ವಿಚಾರದಲ್ಲಿ ಅವರು ಈಸಿಯಾಗಿ ವಿನ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ಬೇಸಿಕಲಿ ನಾವು ಯಾವುದೇ ವ್ಯಕ್ತಿತ್ವದಲ್ಲಿ ಇದ್ರೂ ಕೂಡ ವ್ಯಕ್ತಿತ್ವ ವಿಕಸನ ಆಗಲೇಬೇಕು. ಅವರು ಡಾಮಿನೆಂಟ್ ಪರ್ಸನಾಲಿಟಿ ಇರ್ಬೋದು, ಅವರು ಫೋರ್ತ್ ಲೆವೆಲಲ್ಲೇ ಇರ್ಬೋದು, ಆದರೂ ಅವರಲ್ಲಿಯೂ ಕೂಡ ವ್ಯಕ್ತಿತ್ವ ವಿಕಸನ ಆಗಬೇಕು. ನೀವು ಇನ್ನೊಂದು ಕ್ವಶನ್ ಕೇಳ್ಬೋದು ನನಗೆ, ಮುರಳಿ ಅವರು ಆಲ್ರೆಡಿ ಪರ್ಸನಾಲಿಟಿಯಲ್ಲಿ ಫೋರ್ತ್ ಲೆವೆಲಲ್ಲಿ ಇದ್ದಾರೆ, ಅವ್ರಿಗೆ ಯಾಕೆ ನೀವು ವ್ಯಕ್ತಿತ್ವ ವಿಕಸನ ಬೇಕು ಅಂತ. ಸೊ ಆ ಡಾಮಿನೆಂಟ್ ಪರ್ಸನಾಲಿಟಿಯಲ್ಲಿ ಸೆನ್ಸಿಬಿಲಿಟಿ ತುಂಬ ಕಡಿಮೆ ಆಗಿರುತ್ತೆ. ಥರ್ಡ್ ಲೆವೆಲ್, ಸೆಕೆಂಡ್ ಲೆವೆಲ್ ಅಥವಾ ಫಸ್ಟ್ ಲೆವೆಲಲ್ಲಿರುವಂಥ ಪರ್ಸನಾಲಿಟಿಗಳಾದಂಥವ್ರುಗಳಲ್ಲಿ ಸೆನ್ಸಿಬಿಲಿಟಿ ತುಂಬ ಜಾಸ್ತಿ ಇರುತ್ತೆ. ಇವರು ತುಂಬ ಫೀಲಿಂಗ್ಸ್, ಎಮೋಷನ್ಸ್ಗಳಿಗೆ ತುಂಬ ವ್ಯಾಲ್ಯೂ ಮಾಡ್ತಾ ಇರ್ತಾರೆ. ಕಷ್ಟಗಳಂತ ಬಂದಾಗ ಕೆಲವೊಂದು ಸತಿ ಸೊಲ್ಯೂಷನ್ಗಳನ್ನ ಕೇಳ್ತಾರಲ್ಲ, ಇವು ಎಲ್ಲವನ್ನೂ ಕೂಡ ಫೋರ್ತ್ ಲೆವೆಲ್ ಇರುವಂಥ ಡಾಮಿನೆಂಟ್ ಪರ್ಸನಾಲಿಟಿಯವರು ಸೆನ್ಸ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಓ, ಮೂರನೇ ಪರ್ಸನಾಲಿಟಿ ಅಂದರೆ ಬ್ಯಾಲೆನ್ಸ್ ಪರ್ಸನಾಲಿಟಿ ಅವ್ರಿಗೆ ಏನು ಬೇಕು, ಅಡಾಪ್ಟಿವ್ ಅವ್ರಿಗೆ ಏನು ಬೇಕು, ಅಥವಾ ಇನ್ಫ್ಲೂಯೆನ್ಷಿಯಲ್ ಪರ್ಸನಾಲಿಟಿಗೆ ಏನು ಬೇಕು ಅಂತ ಡಾಮಿನೆಂಟ್ ಪರ್ಸನಾಲಿಟಿ ಅವರು ಸೆನ್ಸಿಬಲ್ ಆಗಿ ಇಲ್ಲದೇ ಇರುವ ಕಾರಣ ಮನೆಯಲ್ಲಿರೋರು ಎಲ್ಲರೂ ಕೂಡ ಅನ್ಹ್ಯಾಪಿ ಆಗಿಬಿಡ್ತಾರೆ. ಸೊ ಈ ಸೆನ್ಸಿಬಿಲಿಟಿ ಎಲ್ಲರಲ್ಲಿಯೂ ಡೆವಲಪ್ಮೆಂಟ್ ಆಗಬೇಕಂದ್ರೆ ಉಳಿದಂಥ ವ್ಯಕ್ತಿತ್ವಗಳ ಬಗ್ಗೆನೂ ನಾವು ತಿಳ್ಕೊಳ್ಬೇಕು.
ಹ್ಮ್
ಈಗ ಸಾವಿರಾರು ಕೋಟಿ ಇದೆ ನಮ್ಮ, ನೂರಾರು ಕೋಟಿ ಪಾಪ್ಯುಲೇಷನ್ ಇದೆ ನಮ್ಮ ದೇಶದ ಪ್ರಪಂಚದಲ್ಲಿ. ಹೀಗಿರಬೇಕಾದ್ರೆ ಎಲ್ಲರ ಬಗ್ಗೆನೂ ತಿಳ್ಕೊಳ್ಬೇಕಾಗಿಲ್ಲ. ಸೊ ರಿಸರ್ಚ್ ಏನು ಹೇಳ್ತಾ ಇದೆ ಅಂದರೆ, ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ರಿಸರ್ಚ್ ಏನು ಹೇಳ್ತಾ ಇದೆ ಅಂದರೆ, ಈ ಎಂಟೈರ್ ಪಾಪ್ಯುಲೇಷನ್ನ 4 ಕ್ಯಾಟಗರೀಸ್ ಆಗಿ ಡಿವೈಡ್ ಮಾಡಿಬಿಟ್ಟಿದ್ದೀವಿ ಫಾರ್ ಅ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್.
ಓಕೆ.
ಇದಾದಮೇಲೆ ಇನ್ನೂ ಒಂದು ವಿಚಾರ ಬರುತ್ತೆ, ಅದನ್ನು ಇಂಟೆಲಿಜೆನ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಆ ಇಂಟೆಲಿಜೆನ್ಸ್ 8 ಇಂಟೆಲಿಜೆನ್ಸ್ಗಳಿದ್ದಾಗ ಆ ಇಂಟೆಲಿಜೆನ್ಸ್ಗಳಲ್ಲಿಯೂ ಕೂಡ ಯಾವುದಾದ್ರೂ ಕೆಲವೊಂದು ತುಂಬ ಜಾಸ್ತಿ ರ್ಯಾಂಕಿಂಗಲ್ಲಿದ್ದು ಕೆಲವೊಂದು ಮಾತ್ರ ಕಡಿಮೆ ರ್ಯಾಂಕಿಂಗಲ್ಲಿ ಇರುತ್ತೆ. ಸೊ ಆ ಕಡಿಮೆ ರ್ಯಾಂಕಿಂಗಲ್ಲಿರೋವುಗಳನ್ನು ಮೇಲೆ ತೊಗೊಂಡು ಬರಲಿಕ್ಕೆ ಈ ಪರ್ಸ್ನಾಲಿಟಿಯವರು ಹೆಲ್ಪ್ ಮಾಡಬೇಕಾಗತ್ತೆ.
ಹ್ಮ್.
ಅದಕ್ಕೋಸ್ಕರ ಸೆನ್ಸಿಬಿಲಿಟಿ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಲಾಸ್ಟ್ 2 ಎಪಿಸೋಡ್ಗಳ ಬಗ್ಗೆ ಪರ್ಸ್ನಾಲಿಟಿ ಅಥವಾ ಅರ್ಹತೆಗಳ ಬಗ್ಗೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ವಿ. ನಾವು ಈ ಸೆಷನ್ನಲ್ಲಿ ಅವರ ಯೋಗ್ಯತೆ ಅಥವಾ ಅವರ ಇಂಟೆಲಿಜೆನ್ಸ್ಗಳ ಬಗ್ಗೆ ನಾವು ತಿಳ್ಕೊಂಡಾಗ ಇನ್ನೂ ಒಂದು ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ನಮ್ಮ ಆಡಿಯನ್ಸಿಗೆ ಸಿಗುತ್ತೆ ಅಂತ ಹೇಳ್ಬೋದು.